ದಿಢೀರ್ ಫೇಮಸ್ ಆಗಬೇಕು ಅನ್ನೋ ಹುಚ್ಚು ಹವ್ಯಾಸಕ್ಕೆ ಅಂಟಿಕೊಂಡ ಕೆಲ ಯುವ ಜನರು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳು ಅಂಟಿಸಿಕೊಂಡಿದ್ದು ಸಾಮಾಜಿಕ ಅನಾಚಾರಗಳು ಹೆಚ್ಚಾಗ್ತಿವೆ. ಸಾಮಾಜಿಕ ಹೊಣೆಗಾರಿಕೆ ಬದಿಗಿಟ್ಟು ರೀಲ್ಸ್ ಗುಂಗಿನಲ್ಲಿ ಮುಳುಗಿದ್ದು ಸದಾ ಮೊಬೈಲ್ ದಾಸರಾಗ್ತಿದ್ದಾರೆ. ಅಲ್ಲದೆ ಅಪಾಯದ ಸ್ಥಳಗಳಿಗೆ ಹೋಗಿ ಜೀವದ ಜೊತೆ ಚೆಲ್ಲಾಟ ಆಡಲು ಮುಂದಾಗುತ್ತಿದ್ದಾರೆ. ಹೌದು, ತಾಂತ್ರಿಕ ಜಗತ್ತು ಮುಂದುವರೆದಂತೆ ಸಮಯದ ಸದುಪಯೋಗವಾಗುವ ಬದಲಿಗೆ ಅಬಾಲ ವೃದ್ಧರೆಲ್ಲ ಮೊಬೈಲ್ ದಾಸರಾಗ್ತಾ ಇದ್ದು ಈ ಮೂಲಕ ರೀಲ್ಸ್ಗಳು ಹೆಚ್ಚಾಗುತ್ತಿದೆ. ಎಲ್ಲೆಂದರಲ್ಲಿ ರೀಲ್ಸ್ ಮಾಡುವ ಗೋಜಿಗೆ ಒಳಗಾಗಿ ಅದೆಷ್ಟೋ ಕುಟುಂಬಗಳಲ್ಲಿ ಬಿರುಕು ಉಂಟಾಗುತ್ತಿವೆ. ಈ ನಡುವೆ ಕೊಡಗಿನ ಕುಶಾಲನಗರ ತಾಲೂಕಿನ ಕಣಿವೆ ಗ್ರಾಮದ ಮೇಲ್ಸೇತುವೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ರೀಲ್ಸ್ ಹುಚ್ಚಾಟ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಈಗಾಗಲೇ ಹಾರಂಗಿ ನಾಲೆಯಿಂದ ರೈತಾಪಿ ವರ್ಗದ ಜನರಿಗೆ ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಳ್ಳಲು ನಾಲೆಗಳಲ್ಲಿ ಹೆಚ್ಚಾಗಿ ನೀರು ಬಿಡಲಾಗಿದೆ. ಆದರೆ ಇದನ್ನ ಕೆಲ ಯುವಕರು, ಯುವತಿಯರು ಗಮನಕ್ಕೆ ತೆಗೆದುಕೊಳ್ಳದೆ ಕಾಡಿನ ಪ್ರದೇಶಗಳಿಂದ ಅಕ್ರಮವಾಗಿ ಸೇತುವೆ ಮೇಲೆ ಪ್ರವೇಶ ಮಾಡಿ ರೀಲ್ಸ್ ಜೊತೆಗೆ ಹುಚ್ಚಾಟವನ್ನು ಮೆರೆಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕೆಲ ಯುವಕ ಯುವತಿಯರು ಸೇತುವೆ ಮೇಲ್ಭಾಗದಲ್ಲಿ ಅನೈತಿಕ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ ಎಂದು ಇಲ್ಲಿನ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಇನ್ನು ಈ ನಾಲೆಯಲ್ಲಿ ಹೆಚ್ಚಾಗಿ ನೀರು ಹರಿಯುತ್ತಿರುವುದರಿಂದ ಕುಡುಕರಿಗೆ ಈ ಸ್ಥಳ ಅಚ್ಚುಮೆಚ್ಚಿನ ತಾಣವಾಗಿದೆ. ಸೇತುವೆ ಕೆಳಭಾಗದಲ್ಲಿ ಕಾಡಿನಿಂದ ಕೂಡಿರುವ ಪ್ರದೇಶವಾಗಿದ್ದು ಗಾಂಜಾ ವ್ಯಸನಿಗಳು ಈ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದ್ದಾರೆ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ಈ ನಡುವೆ ನಿಮ್ಮ ಪಬ್ಲಿಕ್ ಟಿವಿ ಸೇತುವೆ ಮೇಲ್ಭಾಗದಲ್ಲಿ ರಿಯಾಲಿಟಿ ಚೆಕ್ ಮಾಡುವ ವೇಳೆಯಲ್ಲಿ ದಿಢೀರಾಗಿ ಕಾವೇರಿ ಜಲಾನಯನ ಅಧಿಕಾರಿಗಳು ಭೇಟಿ ನೀಡಿದರು. ಈ ವೇಳೆ ಸೇತುವೆ ಮೇಲ್ಭಾಗದಲ್ಲಿ ಯುವಕ ಯುವತಿಯರು ಯಾವುದೇ ಭಯ ಇಲ್ಲದೆ ಸೇತುವೆ ಮೇಲೆ ನಡೆದುಕೊಂಡು ಹೋಗುವ ದೃಶ್ಯ ಕಂಡುಬಂತು. ಬಳಿಕ ಅಧಿಕಾರಿಗಳು ಎಚ್ಚರಿಸಿದರು. ದಿಢೀರ್ ಫೇಮಸ್ ಆಗಬೇಕು ಅನ್ನೋ ಹುಚ್ಚು ಹವ್ಯಾಸಕ್ಕೆ ಅಂಟಿಕೊಂಡ ಕೆಲ ಯುವ ಜನರು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳು ಅಂಟಿಸಿಕೊಂಡಿದ್ದು ಸಾಮಾಜಿಕ ಅನಾಚಾರಗಳು ಹೆಚ್ಚಾಗ್ತಿವೆ. ಸಾಮಾಜಿಕ ಹೊಣೆಗಾರಿಕೆ ಬದಿಗಿಟ್ಟು ರೀಲ್ಸ್ ಗುಂಗಿನಲ್ಲಿ ಮುಳುಗಿದ್ದು ಸದಾ ಮೊಬೈಲ್ ದಾಸರಾಗ್ತಿದ್ದಾರೆ. ಅಲ್ಲದೆ ಅಪಾಯದ ಸ್ಥಳಗಳಿಗೆ ಹೋಗಿ ಜೀವದ ಜೊತೆ ಚೆಲ್ಲಾಟ ಆಡಲು ಮುಂದಾಗುತ್ತಿದ್ದಾರೆ. ಹೌದು, ತಾಂತ್ರಿಕ ಜಗತ್ತು ಮುಂದುವರೆದಂತೆ ಸಮಯದ ಸದುಪಯೋಗವಾಗುವ ಬದಲಿಗೆ ಅಬಾಲ ವೃದ್ಧರೆಲ್ಲ ಮೊಬೈಲ್ ದಾಸರಾಗ್ತಾ ಇದ್ದು ಈ ಮೂಲಕ ರೀಲ್ಸ್ಗಳು ಹೆಚ್ಚಾಗುತ್ತಿದೆ. ಎಲ್ಲೆಂದರಲ್ಲಿ ರೀಲ್ಸ್ ಮಾಡುವ ಗೋಜಿಗೆ ಒಳಗಾಗಿ ಅದೆಷ್ಟೋ ಕುಟುಂಬಗಳಲ್ಲಿ ಬಿರುಕು ಉಂಟಾಗುತ್ತಿವೆ. ಈ ನಡುವೆ ಕೊಡಗಿನ ಕುಶಾಲನಗರ ತಾಲೂಕಿನ ಕಣಿವೆ ಗ್ರಾಮದ ಮೇಲ್ಸೇತುವೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ರೀಲ್ಸ್ ಹುಚ್ಚಾಟ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಈಗಾಗಲೇ ಹಾರಂಗಿ ನಾಲೆಯಿಂದ ರೈತಾಪಿ ವರ್ಗದ ಜನರಿಗೆ ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಳ್ಳಲು ನಾಲೆಗಳಲ್ಲಿ ಹೆಚ್ಚಾಗಿ ನೀರು ಬಿಡಲಾಗಿದೆ. ಆದರೆ ಇದನ್ನ ಕೆಲ ಯುವಕರು, ಯುವತಿಯರು ಗಮನಕ್ಕೆ ತೆಗೆದುಕೊಳ್ಳದೆ ಕಾಡಿನ ಪ್ರದೇಶಗಳಿಂದ ಅಕ್ರಮವಾಗಿ ಸೇತುವೆ ಮೇಲೆ ಪ್ರವೇಶ ಮಾಡಿ ರೀಲ್ಸ್ ಜೊತೆಗೆ ಹುಚ್ಚಾಟವನ್ನು ಮೆರೆಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕೆಲ ಯುವಕ ಯುವತಿಯರು ಸೇತುವೆ ಮೇಲ್ಭಾಗದಲ್ಲಿ ಅನೈತಿಕ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ ಎಂದು ಇಲ್ಲಿನ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಇನ್ನು ಈ ನಾಲೆಯಲ್ಲಿ ಹೆಚ್ಚಾಗಿ ನೀರು ಹರಿಯುತ್ತಿರುವುದರಿಂದ ಕುಡುಕರಿಗೆ ಈ ಸ್ಥಳ ಅಚ್ಚುಮೆಚ್ಚಿನ ತಾಣವಾಗಿದೆ. ಸೇತುವೆ ಕೆಳಭಾಗದಲ್ಲಿ ಕಾಡಿನಿಂದ ಕೂಡಿರುವ ಪ್ರದೇಶವಾಗಿದ್ದು ಗಾಂಜಾ ವ್ಯಸನಿಗಳು ಈ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದ್ದಾರೆ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ಈ ನಡುವೆ ನಿಮ್ಮ ಪಬ್ಲಿಕ್ ಟಿವಿ ಸೇತುವೆ ಮೇಲ್ಭಾಗದಲ್ಲಿ ರಿಯಾಲಿಟಿ ಚೆಕ್ ಮಾಡುವ ವೇಳೆಯಲ್ಲಿ ದಿಢೀರಾಗಿ ಕಾವೇರಿ ಜಲಾನಯನ ಅಧಿಕಾರಿಗಳು ಭೇಟಿ ನೀಡಿದರು. ಈ ವೇಳೆ ಸೇತುವೆ ಮೇಲ್ಭಾಗದಲ್ಲಿ ಯುವಕ ಯುವತಿಯರು ಯಾವುದೇ ಭಯ ಇಲ್ಲದೆ ಸೇತುವೆ ಮೇಲೆ ನಡೆದುಕೊಂಡು ಹೋಗುವ ದೃಶ್ಯ ಕಂಡುಬಂತು. ಬಳಿಕ ಅಧಿಕಾರಿಗಳು ಎಚ್ಚರಿಸಿದರು.